Somanahalli Mallayya Krishna ಇದೀಗ ವಿಧಿವಶರಾಗಿದ್ದಾರೆ. 2009ರಿಂದ ಅಕ್ಟೋಬರ್ 2012ರವರೆಗೆ ಭಾರತದ ವಿದೇಶಾಂಗ ವ್ಯವಹಾರಗಳ ಸಚಿವರಾಗಿ ಸೇವೆಯನ್ನ ಸಲ್ಲಿಸಿದಂತ ಎಸ್ಎಂ ಕೃಷ್ಣ ಇದೀಗ ನಿಧನರಾಗಿದ್ದಾರೆ. ಸದಾಶಿವನಗರದ ನಿವಾಸದಲ್ಲಿ ಪಾರ್ಥಿವ ಶರೀರವನ್ನ ಇರಿಸಲಾಗಿದೆ. ಹಲವು ದಿನಗಳಿಂದ ಅನಾರೋಗ್ಯದ ನಿಮಿತ್ತವಾಗಿ ಅವರು ಬಳಲ್ತಾ ಇದ್ರು. ಆಸ್ಪತ್ರೆಗೂ ಕೂಡ ದಾಖಲಾಗಿದ್ರು ಕಳೆದ ಬಾರಿ. ವಯೋಸಹಜ ಕಾಯಿಲೆಯಿಂದ ಇದೀಗ ಎಸ್ಎಂ ಕೃಷ್ಣ ವಿಧಿವಶರಾಗಿದ್ದಾರೆ. ಎಸ್ಎಂ ಕೃಷ್ಣ ಅವರಿಗೆ 92 ವಯಸ್ಸಾಗಿತ್ತು. ರಾಜಕಾರಣದಲ್ಲಿ ಅಜಾತ ಶತ್ರುವಾಗಿ ಮೆರೆದಿದ್ದಂತಹ ಎಸ್ಎಂ ಕೃಷ್ಣರವರು ಎಲ್ಲರನ್ನ ಕೂಡ ಪ್ರೀತಿಯಿಂದ ಮಾತನಾಡಿಸ್ತಾ ಇದ್ರು. ಎಲ್ಲರಿಗೂ ಕೂಡ ಪ್ರೀತಿ ಪಾತ್ರರಾಗಿದ್ರು. ಅಂತಹ ಎಸ್ಎಂ ಕೃಷ್ಣ ಅವರು ಇದೀಗ.